ಕೆಟ್ಟಾಗತ್ತು ಮರಿ ಹತ್ರ ಕಸ ಭಾಳ ಕೆಟ್ಟಾಗತ್ಲೆ ಕಸ ಇದ್ರಾಗ.
ಹ್ಮ್.
ಹಡ್ಡಿದಂಗೆ ಕಗ್ತಿ ಮಾಡಿದಂಗೆ ಮಾಡಿದಂಗೆ ಆಗೇ ಬಿಡ ಅದ್ರಾಗ. ಎಷ್ಟು ಹೊಡಿಯೋದು? ಹಾಂ, ನೋಡಿಲ್ಲ, ಭಾಳ ಕೆಟ್ಟಾಗತ್ತ ಕಸ ಇದ್ರ.
ಹ್ಮ್.
ತೊಂಡಿ ಬೆಳೆ ನೀರಿಗೆ ಹೋದ್ರಣ.
ಹಾ.
ಹಾಂ.
ಕೊದುಲ.
ಇದು ನೋಡ್ದ ಕಾಂಗ್ರೆಸ್ ಕಸ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಕಾಂಗ್ರೆಸ್ ಕಸ ಎಷ್ಟಾಗತ್ತದ್ರಾಗ. ಇದು ಹೈಡಿದಂಗೆ ಹೈಡಿದಂಗೆ ಬಂದ ಬಿಡ ಆತದು. ಏನು ಮಾಡೋದು ಅದನ್ನ? ಅದ ಐತನಂದ್ರೆ ಈಗ ಹಡ್ಡಾಕ್ ಚಲೋ ಆಗತ್ತಂಗ. ನೋಡಿ ಫ್ರೆಂಡ್ಸ್, ಮೆಷಿನ್ ಗಿಡ ನಾವು ಹಚ್ಚಿದ್ದು ಎಷ್ಟು ದೊಡ್ಡ ನೋಡ್ರಿ. ಕಾಣ್ತಿರ್ಬೋದು. ಔಷಧ ಹೊಡ್ಯಾತಾನ ಇಲ್ಲೊಬ್ಬ, ನೀವು ನೋಡ್ಬೋದು ಏನು ಮಾಡತ್ತಾನ ಇಲ್ಲವ. ಇವ ನಮ್ಮ ಅಣ್ಣ ನಮ್ಗೆ ಔಷಧ ಹೊಡ್ಯಾತಾನು. ಅದ ಅಲ್ತಾಪ್ ತೋ ಅವ ಕರೆ ಆಗ್ತಾನ.
ಏನು ಅಂತ ಇಲ್ಲಂತನಿ ಹೋದ್ರಿ.
ಹಾಂ ಹಾಂ, ಆ ಕಡೆ ಹೋಗ್ಯಾರಣ. ನೋಡಿ, ಇವ ಔಷಧ ಹೊಡ್ಯಾತಾನ ಮೆಷಿನ್ ಗಿಡಕ್ಕೆ ರೀ. ಮೆಷಿನ್ ಗಿಡಕ್ಕೆ ಕೊಟ್ಟ ರೋಗಿಲ್ಲ, ಚಲೋ ಆಗ್ಯಾವ. ಈ ಕಡೆ ಒಂದಿಟ್ಟು ನೋಡ್ಲಾ ಇಲ್ಲ. ರೆಕ್ಕ ಸಾಲಿ ಸೂಟಿ ಆಗೈತಿ, ಔಷಧ ಹೊಡ್ಯಾತಾನ ರೀ. ಎಷ್ಟು ಪಂಪ್ ಹೊಡೆದೀಗ?
ಒಂದ್ ಪಂಪ.
ಹಾಂ,
ಒಂದ್ ಪಂಪ.
ಎಷ್ಟು ಪಂಪ್ ಹೊಡಿ ಅಂತ ಏನ?
ಒಂದ ಸಾಕ್ ಆಕತ್ ಒಂದ.
ಮುಗಿಯತ್ತು ಒಂದಕ್ಕ.
ಹಾ.
ನೋಡಿ, ಔಷಧ ಹೊಡ್ಯಾತಾನ ಇವ. ಒಟ್ಟು ರಿಕ್ಕ ತೊಂದಿ ಬಿಡಂಗಾರ. ಮತ್ತು ನಂಗೆ ಫೋನ್ ಹಚ್ಚಿಲ್ಲ ಅವರು.
ಇಲ್ಲಿ ಹೋಗಾತಿರ್ ದಾಟಿ ಹೊಂಟ್ರಿ ಕೇರ್ ಅವ್ರ.
ಹ್ಞೂ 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 ಇದೇ ನೋಡಿ ನಮ್ದು ಮೆಷಿನ್ ಗಿಡ. ಇದು ಒಂದು 10 ಗುಂಟೆ ಐತಿ ಮೆಷಿನ್ ಗಿಡ ಹಚ್ಚಿ ಮ್ಯಾಗಿಂದ ಹಾಗಲ ಬಳ್ಳಿ ಚಲೋ ಆಗ್ಯಾವ್ರಿ. ಈ ವರ್ಷ ಮೆಷಿನ್ ಗಿಡಕ್ಕೆ ಅಷ್ಟೊಂದು ರೋಗಿಲ್ಲ, ಆದ್ರೆ ಔಷಧ ಮಾತ್ರ 15 ದಿನಕ್ಕೆ ಒಮ್ಮೆ ಹೊಡಿಯಬೇಕಾ ನೋಡ್ರಿ ಅವಕ್ಕೆ. ಅಂದಾಗ ಬರ್ತಾವೆ ಔಷಧ ಮೇಲೆ ಈಗೆಲ್ಲ ಬೆಳೆಗಳು ನೋಡ್ರಿ. ಇನ್ನೊಂದು 8 ದಿನಕ್ಕೆ ಕಾಯಕತಿ ನೋಡ್ಬೋದಿಲ್ಲೇ. ಗಿಡಗಳು ಇನ್ನೂ ಹೂ ಬಿಡತ್ತಲ್ಲ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹೂ ಬಿಡತ್ತಾವ್ರಿ. ಬಗತಿ ಕಡಿಯತಾನ ಬೇರೆ ಒಬ್ಬ ಮೆಷಿನ್ ಗಿಡದಕ್ಕೆ ಔಷಧ ಹೊಡ್ಯತಾನು, ಇಲ್ಲೊಬ್ಬ ಹಾಗಲ ಬಳ್ಳಿಯಾಗ ಅಗತಿ ಮಾಡತ್ತಾನ ನೋಡ್ರಿ. ತೋರಿಸ್ತಾನ ಗಪ್ಪರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಬ್ಬ ಅಗತಿ ಮಾಡತ್ತಾನೆ ಒಬ್ಬ ಹಾಗಲ ಬಳ್ಳಿಯಾಗ.
ಇಲ್ಲಿ ನೋಡ್ರಿ ಆಗಲ್ ಬಳ್ಳಿ ಆಗತಿ ಮಾಡ್ತಾನೆ. ಆವತ್ತು ಏನ್ಲ ಆಯತ್ತು ಏನವ? ಹಾಂ, ಅಲ್ಲೇ ಮಾಡಕ್ಕೆ ಹೋಗ್ಯಾನ
ಕಬ್ಬದರ.
ಏರಿ ಹೊಲಕ್ಕ. ಕಬ್ಬ ಯಾಕೆ ಕಬ್ಬಿನ ಅಲ್ತಾರವ?
ಕಬ್ಬು ಅಂತ ಹೇಳಿ ಹೋದ.
ಆ
ಹೇಳಿ ಹೋದ ಕಬ್ಬು ಅಂತ ಹೇಳ್ತಾನ.
ಕಬ್ಬು ಅಂದ್ರೆ ದನಗಳಿಗೆ ಏನ?
ನನಗೆ.
ಹಾಂ, ಕಬ್ಬು ಸುಟ್ಟಿದ್ದಿರ್ಬೇಕು, ಕಬ್ಬು ದನಗಳಿಗೆ ಇರ್ಬೇಕು ತರಕ್ಕೆ. ಇದು ನೋಡಿ ಆಗಲ್ ಬಳ್ಳಿ, ಆಗಲ್ ಬಳ್ಳಿ ಹಾಗ್ಯಾವ ನೋಡ್ರಿ ಒಂದೊಂದು. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು ರೀ. ಬಳ್ಳಿನೂ ಚಲೋ ಐತ್ರಿ, ಮಸ್ತ್ ಐತಿ ಬಳ್ಳಿ. ಆಗಲ್ ಬಳ್ಳಿನೂ ಇನ್ನೂ ಒಂದೊಂದು ಒಂದೊಂದು ಆರಿಸ್ಬೇಕ್ರಿ. ಕಳ್ಳಗಾಯಿ ಅಂತಾರೆ ಅವಕ್ಕೆ. ಒಂದೊಂದು ಒಂದೊಂದು ದೊಡ್ಡ ಇದ್ದು ಆರಿಸ್ಕೊಂಡ್ರಿ. ಡ್ರಿಪ್ ಮಾಡಿದೆವು. ಮುಗೀತು ಈ ಒಂದು ಔಷಧ ಹೊಡಿಯೋದು ಮುಗೀತಂತ. ಆ ಹೊಡಿ ಹೊಡಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಬಣಿವೆ ಕುಡಿ ಮಾಡತ್ತವು. ಹುಲ್ಲು ಹೋಗಿ ಅಂದ್ರೆ ಹಿಂಗೆ ಹೋಗ್ಯಾತನ. ಬಣಿವೆ ಕುಡಿ ಮಾಡತ್ತವ್ರಿ. ಇಲ್ಲಿ ನೋಡ್ಬೋದು, ಇದಟ ಮೊದಲು ತಂದು ಒಟ್ಟಿದ್ದಿದನ. ಸ್ವಲ್ಪ ನೀರು ಮಳಿಗೆ ಮತ್ತು ನೀರು ಹಿಂಗತತ್ರಿ ಬಣಿವ್ಯಾಗ. ಅದ್ರ ಸಂಬಂಧ ಇಲ್ಲಿ ಅಟ್ ನೋಡ್ರಿ ಕುಡಿ ಮಾಡತ್ತೇವ ಅದನ್ನ. ನೀವು ಒಗಿ ಅಂದ್ರೆ ಹಿಂಗೆ ಒಗ್ಯಾತಾನೆ ಅವ. ಸೂಡ್ ಕೈಟ್ ಹೋಗಿ ಅವನ, ಸೂಡ್ ಕೈಟ್ ಹೋಗಿ ಹೋಗಿ. ಹಾಂ,
ಮಳೆಗಾಲ ಚಾಲು ಆತಂದ್ರ ಹುಲ್ಲಿನ ಬಣಿವ್ಯಾಗ ನೀರು ಇಳಿಬಾರ್ದಲ್ರಿ. ಅದ್ರ ಸಂಬಂಧ ಈ ಹುಲ್ಲಿನ ಬಣಿವಿ ಕುಡಿ ಮಾಡತ್ತೇನೆ ನೋಡ್ರಿ. ಇಲ್ಲ ಅಂದ್ರೆ ಮಳೆ ನೀರು ಬಣಿವ್ಯಾಗ ಹಿಂಗೆ ಹುಲ್ಲೆಲ್ಲ ಕೊಳ್ತೋಗಿ ಬಿಡತ್ತೆ ನೋಡ್ರಿ. ಅದ್ರ ಸಂಬಂಧ ಈ ರೀತಿ ಮಾಡತ್ತೇನೆ ನೋಡ್ರಿ. ಮತ್ತು ಒಬ್ಬೊಬ್ಬರ ಹುಲ್ಲಿನ ಬಣಿವಿಗೆ ಚೀಲದ ತಟ್ಟು ಹೊದಿಕೆ ಮಾಡ್ತಾರೆ.
ಸ್ವಾಗಿ ನಟ್ ಒಗಿದಾನ ಮ್ಯಾಗ ಇಲ್ಲ.
ಅಂದ್ರೆ ಇದು ಗೊಬ್ಬರ ಚೀಲ ಒಗ್ದಿರ್ತಾರಲ್ರಿ,
ಸಾಕಟ್ಟ.
ಸ್ವಾಗಿ ಅಲ್ಲಿ ಮತ್ತೆ ಸ್ವಲ್ಪ ಕುಡಿ ಮಾಡ್ತಾನ ಅದನ್ನ ನಟ್ಟ.
ಗೊಬ್ಬರ ಚೀಲ, ಆಮೇಲೆ ಈ ಥರದ ಬೇರೆ ಮತ್ತೆ ಯಾವ್ದಾರ ಚೀಲಗಳು ಇರ್ತಾವ್ರಿ.
ಹಾ, ಇಲ್ಲಿ ನೋಡು, ಇಲ್ಲಿ ಭಾಳ ಗಟ್ಟಿ ಆಗೈತದ.
ಆ ಚೀಲದ ತಟ್ಟು ಮಾಡಿ ಕಸುನು ಹೊದಿಕೆ ಮಾಡ್ತಾರೋ. ಇಲ್ಲಾಂದ್ರೆ ಪ್ಲಾಸ್ಟಿಕ್ ಒಬ್ಬೊಬ್ರು ಅಂಗಡ್ಯಾಗ ಸಿಗ್ತಾವ್ರಿ ಪ್ಲಾಸ್ಟಿಕ್ ಚೀಲ, ಅವ್ನ ತೊಗೊಂಬಂದ್ರನ ಹುಲ್ಲಿನ ಬಣಿವಿಗೆ ಏನು ಮಾಡ್ತಾರ್ರಿ, ಹುಲ್ಲು ಹೊಟ್ಟಿದ ಮೇಲೆ ಅದಕ್ಕೆ ಹೊದಿಕೆ ಮಾಡಿಬಿಡ್ತಾರೆ. ಅದಂತೂ ಬೆಸ್ಟ್ ಸೇಫ್ ರೀ, ಹುಲ್ಲು ಸೇಫಾಗಿ ಉಳಿಯತ್ರಿ. ಆದ್ರೇನ ಮಂಗ್ಯಾಗಳು ಜಿಗದ್ಕ ಸ್ವಲ್ಪ ಹಾಳಾಗಬಾರ್ದು ಅಷ್ಟೇ ರೀ ಅನ್ನೋ ಸಂಬಂಧ. ಮತ್ತು ಇದನ್ನ ಮಂಗ್ಯಾಗಳು ಜಿಗದ್ರೆ ಸ್ವಲ್ಪ ಬ್ಯಾಂಗಡಿ ಹಾಳಾಗಿ ಹೋಗ್ಬಿಡತ್ರಿ. ಆದರೂ ಸ್ವಲ್ಪ ಕುಡಿ ಮಾಡಿ ಕಾಸ ಬ್ಯಾಂಗಡಿ ಹೊದಿಕೆ ಮಾಡ್ರಂತೂ ಭಾಳ ಬೆಸ್ಟ್. ನಾವು ಈಗ ಮೊದಲು ಈಗ ಕುಡಿ ಮಾಡತ್ತೇನೆ ರೀ. ಆಮೇಲೆ ನಾನು ಚೀಲದ ತಟ್ಟು ಹೊದಿಕೆ ಮಾಡ್ಬೇಕನ್ನೋ ಪ್ಲ್ಯಾನ್ ಐತ್ರಿ. ಒಟ್ಟು ಮಾಡಿ ಬಿಡೋದ್ರಿ ಅದನ್ನು. ಹುಲ್ಲು ಸೇಫಾಗಿ ಉಳಿಯತ್ತಲ್ರಿ. ಮಳೆಗಾಲದಾಗ ಫುಲ್ ಮಳೆ ಆಕೈತಿ ಅಂದ್ರೆ ದನಗಳಿಗೆ ಹುಲ್ಲು ಆಕತ್ರಿ. ಮಳೆಗಾಲದಾಗ ಹೋಗಿ ತರಕಾಗ್ಬೇಕಲ್ಲ, ಫುಲ್ ಮಳೆ ಆಕೈತಿ ಅಂದ್ರೆ ಈ ಕಡೆ ಭಾಳ ಮಳೆ ಆಕತ್ರಿ. ಅದ್ರ ಸಂಬಂಧ ಹುಲ್ಲು ನಾವು ಸೇಫ್ ಮಾಡಿ ಇಟ್ಕೋಬೇಕ್ರಿ, ಸ್ವಲ್ಪ ಎಮರ್ಜೆನ್ಸಿ ಇರ್ಲಿಪ್ಪ ಅನ್ನೋ ಸಂಬಂಧ ರೀ.
ಬಡಿ ತೊಂಬ.
ಉದ್ದೊಂದ್ ಐತಿ ನೋಡ ಬಡಿಗೆ, ಅಲ್ಲಿ ಐತಿ ನೋಡು.
ಮತ್ತು ಒಂದೊಂದು ಊರ ಕಡೆ ಮೆಕ್ಕೆಜೋಳದ ಬಣಿವನು ಇರ್ತಾವ್ರಿ. ನಮ್ಮ ಕಡೆ ಮೆಕ್ಕೆಜೋಳ ಕಡಿಮೆ ರೀ. ಮತ್ತು ಮೆಕ್ಕೆಜೋಳನ ಹಾಕೋದಿಲ್ಲ ಬಿಡ್ರಿ ನಮ್ಮ ಕಡೆ. ನಮ್ಮ ಕಡೆ ಭತ್ತನ ಬೆಳಿತಾರೆ ಜಾಸ್ತಿ ರೀ. ಇಲ್ದ್ರ ಕಬ್ಬ, ಭತ್ತ, ಇಲ್ದ್ರ ಕಾಯಿಪಲ್ಯ ಬೆಳಿತಾರು. ಭತ್ತಾನು ಮೊದಲು ಬೆಳಿತಿದ್ರಿ, ಈಗೆಲ್ಲ ಕಡಿಮೆ ಮಾಡಿದಾರೆ ರೀ. ಅಷ್ಟೇ ಸ್ವಲ್ಪ ಉಣ್ಣೋ ಪುರ್ತಕ ಭತ್ತ ಮಾಡ್ತಾರೆ ರೀ. ಮತ್ತು ದನಗಳು ಹುಲ್ಲಿನ ಸಂಬಂಧ ಅಷ್ಟೇ ಭತ್ತ ಹಾಕಾರ್ರಿ. ಇಲ್ಲದ್ರ ಭತ್ತ ನಮ್ಮ ಕಡೆನೂ ಕಡಿಮೆನ ರೀ. ಇದು ನಾವು ಹೊಟ್ಟೋದು ಇದು ಭತ್ತದ ಹುಲ್ಲಿನ ಬಣಿವಿ ನೋಡ್ರಿ. ದನಗಳಿಗೆ ಮೇವು ಬೇಕಲ್ರಿ, ಅದ್ರ ಸಂಬಂಧ ಅನ್ನೋ ಸಂಬಂಧ ಇದು ಮಾಡಿ.
ಚಾಲೂ ಐತೆ.
ಈ ಹುಲ್ಲು ತಂದ ಭಾಳ ದಿನ ಆಗಿತ್ತು ನೋಡ್ರಿ. ಭಾಳ ದಿನ ಅಂದ್ರೆ ಭಾಳ ದಿನ ಅಲ್ರಿ. ಈಗ ಬಣಿವಿ ಅಲ್ಲಿ ಹೊಲದಾಗೆಲ್ಲ ಇದನ್ನ ಭತ್ತದ ಹುಲ್ಲು ಒಕ್ಕಿದ ಮೇಲೆ ಅದ ಹುಲ್ಲನ್ನ ಆಗಿಂದಾಗ ತಂದು ಏನು ಮಾಡಿಬಿಟ್ಟು ರೀ, ಏನ ಇಲ್ಲಿ ಮನೆ ಹಿತ್ತಲಾಗ ತಂದು ಒಟ್ಟಿ ಬಿಟ್ಟಿದ್ದು ರೀ.
ಸ್ವಲ್ಪ ನೀರು ಕೊರಾತು.
ಅದ್ರ ಸಂಬಂಧ ಒಟ್ಟಿ ಬಿಟ್ಟು ಅಂತಲೇ ಅದು ಇಲ್ಲಿ ಹಿತ್ತಲಾಗ ಗಿಡಗಳೆಲ್ಲ ಸುತ್ತಮುತ್ತ ಅದಾವ ರೀ, ಬಣಿವಿ ಸುತ್ತಮುತ್ತೆಲ್ಲ. ಅಲ್ಲಿ ಮಂಗ್ಯಾಗಳು ಹೈತ್ ಕಾಸ ಅಲ್ಲಿಂತ್ರ ಈ ಬಣಿವಿ ಮೇಲೆ ಜಿಗ್ಯಾವ್ರಿ ಅವು. ಹಿಂಗಾಗಿ ಬಣಿವಿ ಏನಾಗಿ ಆಗಿಬಿಟ್ಟಿತ್ತಂದ್ರೆ ರೀ, ಬಣಿವಿ ನಡ್ಕ ತಗ್ಗ ಬಿದ್ದು ಬಿಟ್ಟಿತ್ರ ಅದು. ಮತ್ತು ಇಲ್ಲದ್ರ ಹಂಗೆ ಬಿಟ್ಟು ಬಿಟ್ಟಿದ್ರ ಮಳಿ ಅಡ್ಡ ಮಳಿ ಎಲ್ಲಿ ಎಲ್ಲರ ತೈಪ್ ಅಡ್ಡ ಮಳಿ ಆಗಿತ್ತಂದ್ರೆ ಬಣಿ ಮ್ಯಾಗ ನೀರು ಹಿಂಗೆ ಬಿಡತ್ರಿ ಅನ್ನೋ ಸಂಬಂಧ ಖಾಲಿನೂ ಇದ್ದೀನ್ರನ. ಹಿಂಗಾಗಿ ಇದನ್ನಾರ ಕೆಲಸ ಮಾಡಿಬಿಟ್ರೆ ಮುಗಿದು ಹೋಗಿ ಬಿಡ್ತೈತಿ, ಒಪ್ಪಾರಿ ಆಗಿ ಬಿಡತ್ರಿ ಅನ್ನೋ ಸಂಬಂಧ ಈ ಎಷ್ಟು ಕೆಲಸ ಮಾಡಿಬಿಟ್ಟಿನಿ ನೋಡ್ರಿ. ನಮ್ಮ ಅಣ್ಣನ ಮಗನೂ ಖಾಲಿ ಇದ್ರೆ ಅದಕ್ಕೆ ಅವ ನಾನು ಕೂಡಿ ಕಾಸ ಹುಲ್ಲು ಮ್ಯಾಗ ಹೊಟ್ಟಿ ಇದನ್ನ ಮಾಡಿಬಿಟ್ಟಿವ್ರಿ.
ಬರಾತಿಲ್ಲ ಕೆಳಗಿಲ್ಲ.
ಸ್ವಲ್ಪ ಕುಡಿಗತೆ ಮಾಡಿ ಕಾಸ್ರಿ ಒಯ್ಟ್ ಬಿಟ್ಟು ಒಂದು
ಈಗ ಐತಿ, ಬರೋಬ್ಬರಿ ಐತಿ ನೋಡಿಲ್ಲ.
ಬರಾಯ್ತು.
ಇನ್ನೊಮ್ಮೆ ಖಾಲಿ ಆಗಿ ಕಾಸು ಮ್ಯಾಗ ಪಾಟ್ ಹಚ್ಚಿ ಬಿಟ್ರ ಅಂದ್ರೆ ಪ್ಲಾಸ್ಟಿಕ್ ಬ್ಯಾಂಗಡಿ ತಾಟ ಒಯ್ಟ್ ಒಚ್ಚಿ ಬಿಡೋದು ಅದ್ರ ಮ್ಯಾಗ ರೀ, ನೀರು ಸೋರ್ದಂಗೆ ಮುಗಿದು ಹೋತ್ರಿ ಆತು. ಈ ವರ್ಷದ ಒಣ ಹುಲ್ಲದ ಮುಗೀತು.